ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಪ್ರಚೋದನಾಕಾರಿ ಸಂದೇಶವನ್ನು ಲೈಕ್ ಮಾಡಿದ ಜೋಯಿಡಾ ತಾಲೂಕಿನ ರಾಮನಗರದ ಅನ್ಯ ಕೋಮಿನ ನಾಲ್ವರು ಯುವಕರು, ಪ್ರಕರಣ ಸುಖಾಂತ್ಯ. ಫೇಸ್ಬುಕ್ ಪುಟದಲ್ಲಿ ಬಂದಿದ್ದ ಕೋಮು ಪ್ರಚೋದನಾಕಾರಿ ಸಂದೇಶವೊಂದನ್ನು ಲೈಕ್ ಮಾಡಿದ ವಿಚಾರವಾಗಿ ಜೋಯಿಡಾ ತಾಲೂಕಿನ ರಾಮನಗರದ ನಾಲ್ವರು ಯುವಕರನ್ನು ಸ್ಥಳೀಯ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಕರೆಸಿ ಎಚ್ಚರಿಕೆಯನ್ನು ನೀಡಿ ಬುದ್ಧಿಮಾತು ಹೇಳಿದ ಘಟನೆ ನಡೆದಿರುವುದರ ಬಗ್ಗೆ ಇಂದು ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನವಾದ ನಿನ್ನೆ ಫೇಸ್ಬುಕ್ ಪುಟದಲ್ಲಿ ಮುಂಬೈ ಮೂಲದ ಶಾರುಖ್ ಎಂಬಾತನು ಪ್ರಚೋದನಕಾರಿ ಸಂದೇಶವನ್ನು ಹರಿಯಬಿಟ್ಟಿದ್ದನು. ಈ ಸಂದೇಶಕ್ಕೆ ರಾಮನಗರ ವ್ಯಾಪ್ತಿಯ ನಾಲ್ವರು ಅನ್ಯ ಕೋಮಿನ ಯುವಕರು ಲೈಕ್ ನೀಡಿದ್ದರು. ಇದನ್ನು ಗಮನಿಸಿದ್ದ ಸ್ಥಳೀಯ ಹಿಂದೂ ಧರ್ಮೀಯರು ಇಂದು ಮಂಗಳವಾರ ನಾಲ್ವರು ಯುವಕರನ್ನು ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಕರೆಸಿ ಎಚ್ಚರಿಕೆಯನ್ನು ನೀಡಿ ಬುದ್ಧಿಮಾತನ್ನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅನ್ಯ ಕೋಮಿನ ಮುಖಂಡರು ಹಾಜರಿದ್ದು ಯುವಕರಿಗೆ ಬುದ್ಧಿಮಾತನ್ನು ಹೇಳಿದರು. ಅಂತಿಮವಾಗಿ ಎಲ್ಲರ ಸಮಕ್ಷಮದಲ್ಲಿ ನಾಲ್ವರು ಯುವಕರು ಕ್ಷಮೆಯನ್ನು ಕೋರಿದರು. ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರುವ ಸಾಧ್ಯತೆ ಇತ್ತಾದರೂ ಎರಡೂ ಕೋಮಿನವರು ಪರಸ್ಪರ ಮಾತುಕತೆ ನಡೆಸಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆಯನ್ನು ನೀಡಿ ಪ್ರಕರಣವನ್ನು ಸುಖಾಂತ್ಯಗೊಳಿಸಿದ್ದಾರೆ.
मैं जो कल स्टोरी डाला था वो गलती से डाला, मेरे को मालूम नहीं था ऐसा होता बोल के, माफ कर दो।
नाम बोलतो, नाम बोल, नाम बोल.
घबरा रे, घबरा रे.
देखो बा भाई, हम इधर सुबह से हैं और हमारा क्या, हम एक है और कभी भी अलग नहीं है, सब मिल कुछ है। क्या हमें गलती से मेरा बेटा स्टेटस डाला है, उसके बदले में क्या दिल में भावना रखो नको, मैं उसका बाप हूँ को, मैं तुम्हारे सब भाइयों के पास क्या मगर गलती में गलती हिंदू भाई हमारे है सब, हाँ, सब हमारे हिंदू भाई अभी से नहीं पहले से है। हमारे सुबह को मालूम है, आकाश भाई को मालूम है, शिवकार को मालूम है और हमारे शिवाजी भाई को मालूम है, बालू भाई को मालूम है। हम कितने साल से है, कितने मोहब्बत से है और किस तरह बात करते हैं हम किसके साथ, सबको मालूम है। क्या है मेरा बेटा, जो सुनो भाई जरा। हाँ, हाँ। हाँ।
भले भले की का।
मैं मैं इसके बाद मेरे घर को जाकर मैं बड़ा भाई मुझे माफ करो, माफ करेंगे नहीं भाई, हाँ, माफ करेंगे।
तो उसके लिए हम लोग माफी मांगते हैं। इसके बाद आइंदा कभी ऐसा गलती नहीं करते। कल एक फर्स्ट गलती हुई, माफी चाहते हैं।
ए तू रामनगर को आने का नहीं तू।